ಸಿದ್ದರಾಮಯ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ರು, ಇದುವರೆಗೂ ಸಾಲ ಮನ್ನಾ ಮಾಡಿಲ್ಲ ಅಂತ ರೈತರ ಪ್ರಶ್ನೆ. ಸಾಲ ತೀರಿಸಿಲ್ಲ ಅಂತ ಬ್ಯಾಂಕ್ ಅವ್ರು ಬರ್ತಾರೆ, ಸರಿಯಾದ ರೀತಿ ಮಳೆ ಇಲ್ಲ, ಭೂಮಿ ಮೇಲಿರೋದು ಮಾತ್ರ ರೈತರಿಗೆ, ಭೂಮಿ ಒಳಗಡೆ ಏನೇ ಸಿಕ್ಕಿದ್ರೂ ಅದು ಸರ್ಕಾರಕ್ಕೆ, ಇದು ಯಾವ ರೀತಿ ನ್ಯಾಯ ಅಂತ ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇದೇ ರೀತಿ ವಿಡಿಯೋಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸದಾ ನಿಮ್ಮ ಜೊತೆಯಲ್ಲಿ.
ಬೇಕೇ ಬೇಕು. ಇದೇ ಕುಂದಗೋಳ ತಾಲೂಕಿನ ಸಂಶಿ ಗ್ರಾಮದಲ್ಲಿ ಆಕೆ ಸಹೋದರಿ ಲಲಿತಾ ಸುಡಗಾರನ ಒಬ್ಬ ಹೆಣ್ಮಗಳಿಗೆ ಮೈಕ್ರೋ ಫೈನಾನ್ಸ್ ಕಾಟ ತಾಳ ಅಂತ ನೀನು ಬಂದ ತಹಸೀಲ್ದಾರ್ ಮನವಿ ಕೊಟ್ಟರು. ಆದ್ರೆ ತಹಸೀಲ್ದಾರ್ ಟೇಬಲ್ ಮೇಲೆ ಏನು ಏನು ಕಾಗದ ಪತ್ರ ಇರ್ತಾವು, ಅವು ಅಲ್ಲೇ ಇರ್ತಾವು, ಅದು ಪಾಲನೆಗೆ ಆಗ್ತಾ ಇಲ್ಲ. ಅದನ್ನ ಪಾಲನೆ ಮಾಡ್ರಿ, ಪೊಲೀಸ್ ಇಲಾಖೆಗೆ ಮ- ಮಾಹಿತಿ ಕೊಡ್ರಿ, ಅವ್ರ ಮೇಲೆ ಕ್ರಮ ತಗೊಳ್ರಿ. ಆ- ರೈತ ಆತ್ಮಹತ್ಯೆಗಳು, ಮಹಿಳಾ ಆತ್ಮಹತ್ಯೆಗಳು, ದೌರ್ಜನ್ಯಗಳು ಇವು ತಡೆಗಟ್ಟಕ್ಕೆ ಸಾಧ್ಯ. ಕೇವಲ ಟೇಬಲ್ಗೆ ಮನವಿ ತಗೊಳ್ಳೋದು, ಅದನ್ನ ಇಡುವಂತ ಕೆಲಸ ಮಾಡಬೇಡ್ರಿ.
ಹಾಂ, ತೊಗೊಂಡು ತೊಗೊಂಡು.
ಈ ಒಂದು ಸಮಸ್ಯೆ ಬಗೆಹರಿಸಿ ಅಂತ ಹೇಳ್ತಾ ಇವತ್ತು ನಾವು ತಹಸೀಲ್ದಾರ್ ಮುಖಾಂತರ ಸರ್ಕಾರಕ್ಕೆ ಮನವಿ ಕೊಡ್ತೇವೆ. ಆದಷ್ಟು ನೀವೇನು ಸುಗ್ರೀವಾಜ್ಞೆ ಹೊರಡಿಸೇವಿ, ಅದು ಕೇ- ಕೇವಲ ಪತ್ರದಲ್ಲಿ ಐತಿ, ಅದು ಜಾರಿಯಾಗಿಲ್ಲ, ಅದು ಅನುಷ್ಠಾನ ಆಗಬೇಕು. ಆಮೇಲೆ ಇನ್ನೊಂದು ಎರಡನೇದು ಏನಪ್ಪಾ ಅಂತಂದ್ರೆ, ತುರ್ಗಾಯಿಗಳ ಮತ್ತು ರೈತರ ದೌರ್ಜನ್ಯ ಕಾಯ್ದೆ ಅನುಷ್ಠಾನ ಆಗ್ಲಿ ಅಂತೇಳಿ ಬಜೆಟ್ನೊಳಗೆ ಮಂಡನೆ ಮಾಡ್ರಿ. ಅದು ಇನ್ನು ಇದುವರೆಗೆ ಆ, ಪಾಲನೆ ಬಂದಿಲ್ಲ, ಅದು ಪಾಲನೆ ಆಗ್ಬೇಕು. ಮತ್ತೇನಪ್ಪಾ ಅಂತಂದ್ರೆ ನಮ್ಮ ರೈತರ ಸಾಲ ಮನ್ನಾ ಆಗ್ಬೇಕು. ಇದು ನಮ್ಮ ಸಾಲ ಅಲ್ಲ, ನಾವು ಎಲ್ಲೇ ಒಂದ್ ಕಡೆ ಭೂಮಿಗೆ ತಂದು ಹಾಕೀವಿ, ಕೈಗಡ ತಂದೀವಿ, ಬ್ಯಾಂಕ್ನಾಗ ತಂದೀವಿ, ಏನೋ ತಂದೀವಿ, ಆದ್ರ ಭೂಮಿ ಹಾಕಿವಿ, ಭೂಮಿ ಒಳಗೆ ಇಳುವರಿ ಕೊಟ್ಟಿಲ್ಲ, ಬೆಳೆ ಬಂದಿಲ್ಲ ಅಂತಂದ್ರೆ ಸರ್ಕಾರದ ಭೂ- ಭೂಮಿ ನಿಮ್ಮದ ಮೂರ್ ಫೂಟ್ ಒಳಗ್ ಹೋದ್ರೆ ಅಲ್ಲಿ ಏನ್ ಸಿಗ್ತಾವಲ್ಲ ಅದು ಸರ್ಕಾರದ, ಮ್ಯಾಗಿಂದ ಮಾತ್ರ ನಮಗ. ಅಂದ್ರೆ ತುಪ್ಪ ನಿಮಗ, ಮಣ್ಣು ನಮಗ. ಹಂಗಾಗಿ ನಾವೇನಪ್ಪಾ ಅಂತಂದ್ರೆ ಸರ್ಕಾರ ನಂಬಿ ನಾವೇನು ಹಾಕಿವಿ ಬೀಜ ಗೊಬ್ಬರಕ್ಕೆ ಬೆಂಬ ಸರಿಯಾದ ಬೆಂಬಲ ಬೆಲೆ ಕೊಡ್ತಾ ಇಲ್ಲ, ಅದು ಕೊಡ್ಬೇಕು. ನೀವು ಕೊಟ್ರೆ ನಮಗ ಹೋರಾಟ, ನಮ್ದು ರೈತ ಬದುಕ್ತಾನ. ಹಾಗಾಗಿ ನಾವು ಬೆಳೆದಂತ ಬೆಳೆಗೆ ಯೋಗ್ಯ ಬೆಂಬಲ ಬೆಲೆ ಘೋಷಣೆ ಮಾಡ್ರಿ, ರೈತರ ಸಾಲ ಮನ್ನಾ ಮಾಡ್ರಿ, ಮಹಿಳಾ ಮತ್ತು ಸ್ತ್ರೀ ಶಕ್ತಿಗಳ ಸಾಲ ಮನ್ನಾ ಮಾಡ್ಬೇಕು.
ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅಧಿಕಾರ ಬರೋದಕ್ಕಿಂತ ಮುಂಚೆ ಐದು ಗ್ಯಾರಂಟಿ ಹೇಳೋದಕ್ಕಿಂತ ಮೊದ್ಲೇಕ ಫಸ್ಟ್ ಅವ್ರು ಹೇಳಿದ್ದ ಏನಪ್ಪಾ ಅಂತಂದ್ರೆ, ಕೋಆಪರೇಟಿವ್ ಬ್ಯಾಂಕ್ಗಳಲ್ಲಿ ತೆಗೆದುಕೊಂಡಂತ ಸಾಲ, ಸ್ವಸಹಾಯ ಸಂಘ ಸಾಲವನ್ನು ನಾವು ಮನ್ನಾ ಮಾಡ್ತೀವಿ ಅಂತ ಹೇಳಿದ್ರು. ಇವತ್ತಿನವರೆಗೆ ಅದು ಸಾಲ ಮನ್ನಾ ಆಗಿಲ್ಲ. ಇವತ್ತಿನವರೆಗೆ ಸಾಲ ಮನ್ನಾ ಆಗಿಲ್ಲ. ಗ್ಯಾರಂಟಿ ಗ್ಯಾರಂಟಿ ಹೌದು, ಆ ಗ್ಯಾರಂಟಿ ಯಾವ್ದು? ಹೆಣ್ಮಕ್ಳಿಗೆ ಅನ್ಯಾಯ ಮಾಡಿದ ಗ್ಯಾರಂಟಿನ ಅದ? ನಿಮ್ಮ ತಾಯಿಗಳಿಗೆ, ತಂಗಿಗಳಿಗೆ, ಅಕ್ಕ ತಂಗಿಯರಿಗೆ ಮಾಡಿದಂತ ಗ್ಯಾರಂಟಿ ಯೋಜನೆ ಅಂತ ಹೇಳ್ತೀವಿ. ಆ ಗ್ಯಾರಂಟಿ ಯಾಕೆ ಸ ನೀವು ಪಾಲನೆ ಮಾಡ್ತಾ ಇಲ್ಲ? ಕೂಡಲೇ ಹಾಗೆ ಮೊದಲೇ ಏನು ನೀವು ಹೈಕಮಾಂಡ್ ಮನವೊಲಿಕೆಗೆ, ಪ್ರಿಯಾಂಕಾ ಗಾಂಧಿ ಮನವೊಲಿಕೆಗೆ ಆಗಿ ಹೇಳಿದಂತ ಹೇಳಿಕೆ ಏನೈತಲ್ಲ, ಅದು ಮೆಚ್ಚಿಸ್ಕೊಳ್ಳೋಕು ಅಥವಾ ಕರ್ನಾಟಕದಲ್ಲಿರ್ತಕ್ಕಂಥ ತಾಯಿಗಳ ವಿಷಾಪ ತಟ್ಕೊಳ್ಳೋಕು, ಹಾಗಾಗಿ ಆ ಗ್ಯಾರಂಟಿಯನ್ನು ಕೊಟ್ಟಿದ್ದೀವಿ, ಅದನ್ನ ಪಾಲನೆ ಮಾಡ್ರಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ ಬಂಧುಗಳು.
ಆಗಿರ್ಬೋದು, ಊರಲ್ಲಿರುವಂತ ಗುಡ್ಡಗಳಾಗಿರ್ಬೋದು, ಊರ ಅಕ್ಕಪಕ್ಕದಲ್ಲಿರುವಂತ ಕಾಡಾಗಿರ್ಬೋದು, ಇಂತಹ ಜಮೀನಲ್ಲಿ ಹಳ್ಳ ಕೊಳ್ಳ ಬ ಪಕ್ಕದಲ್ಲಿ ಕುರಿಗಳನ್ನ ದನಗಳನ್ನ ಮೇಯಿಸ್ಲಿಕ್ಕೆ ಬಂತಂತ ಸ್ಪಷ್ಟವಾಗಿ ಕ್ಯಾಬಿನೆಟ್ ಅಲ್ಲಿ ಆದೇಶ ಆಗಿದೆ. ಆ ಆದೇಶ ಪತ್ರ ಇರುವುದರಿಂದನೇ ನಾವು ಇಲ್ಲಿವರೆಗೆ ಕುರಿಗಳನ್ನ ಕಾಯ್ಕೋತ ಬರ್ತಾ ಇದ್ದೇವೆ, ದನಗಳನ್ನ ಮೇಯಿಸ್ಕೋತ ಬರ್ತಾ ಇದ್ದೇವೆ ಬದುಗಳಲ್ಲಿ. ಹಾಗೂ ಈಗ ಕಳೆದ ವಾರ ಕೊಪ್ಪಳದಲ್ಲಿ ಕುರಿ ಕಾಯಿಸಲು ಹೋದಾಗ ಪ್ರೈವೇಟ್ ಕಾರ್ಖಾನೆಯ ಅಲ್ಲಿ ಸೆಕ್ರೆಟರಿಗಳು ರೈತರಿಗೆ ದನ ಕಾಯರಿಗೆ ದೌರ್ಜನ್ಯ ಮಾಡಿ ಹೊಡೆದ್ರು ಬಡದ್ರು. ಅದಕ್ಕಾಗಿ ಈಗ ನಮ್ಮ ವಿರೋಧ ಪಕ್ಷ ಬಿಜೆಪಿ ಅವರು ಕೂಡ ಬಂದ್ ಕರೆ ಕೊಟ್ಟು ಹೋರಾಟ ಮಾಡ್ತಾ ಇದ್ದಾರೆ. ಕಾರಣ ಯಾರು? ಪೊಲೀಸ್ ಅಧಿಕಾರಿಗಳು ಅವಾಗಿದ್ದಾವಾಗ ತಕ್ಷಣಕ್ಕೆ ಹೋಗಿ ಅವರನ್ನ ಒತ್ತು ಒಳಗಾಕಿದ್ರಂದ್ರೆ ಈ ಕ್ರಮ ಆಗ್ತಾ ಇರ್ಲಿಲ್ಲ, ಈ ಹೋರಾಟ ಆಗ್ತಾ ಇರ್ಲಿಲ್ಲ. ಹಂಗಾಗಿ ಇದೊಂದು ಮನವಿ ಇದೆ.
ಹೋರಾಟ ಎಲ್ಲವರಿಗೆ ಹೋರಾಟ ಬೇಕೇ ಬೇಕು.